ಮನಸ್ಸಿದ್ದರೆ ಮಾರ್ಗವಿದೆ ಎನ್ನುವುದು ಸುಳ್ಳಲ್ಲ. ಇಲ್ಲೊಬ್ಬ ರೈತ ಎರೆಹುಳು ಗೊಬ್ಬರ ತಯಾರಿಸಿ ಮಾರಾಟ ಮಾಡುತ್ತಿದ್ದಾರೆ. ತಮ್ಮ ತೋಟದಲ್ಲಿ ಬರುವ ಕೃಷಿ ತ್ಯಾಜ್ಯದ ಜೊತೆಗೆ ಇತರೆ ರೈತರ ಜಮೀನುಗಳಿಂದ ಕೃಷಿ ತ್ಯಾಜ್ಯ ಸಂಗ್ರಹಿಸಿ ತಮ್ಮ ಎರೆಹುಳು ಘಟಕದಲ್ಲಿ ಫಲವತ್ತಾದ ಗೊಬ್ಬರವನ್ನು ತಯಾರಿಸುತ್ತಿದ್ದಾರೆ. Mandya ಜಿಲ್ಲೆ ನಾಗಮಂಗಲ ತಾಲೂಕಿನ ದೊಡ್ಡಬಾಲ ಗ್ರಾಮದ ನರಸಿಂಹಮೂರ್ತಿ ಎಂಬ ರೈತ ತಮ್ಮ ತೋಟದಲ್ಲಿ ಬರುವ ಕೃಷಿ ತ್ಯಾಜ್ಯದ ಜೊತೆಗೆ ಇತರೆ ರೈತರ ಜಮೀನುಗಳಿಂದ ಕೃಷಿ ತ್ಯಾಜ್ಯ ಸಂಗ್ರಹಿಸಿ ತಮ್ಮ ಎರೆಹುಳು ಘಟಕದಲ್ಲಿ ಫಲವತ್ತಾದ ಗೊಬ್ಬರವನ್ನು ತಯಾರಿಸಿ ತಮ್ಮ ಹೊಲಕ್ಕೆ ಬಳಕೆ ಮಾಡುತ್ತಿದ್ದಾರೆ. ಅಲ್ಲದೆ ಇತರೆ ರೈತರಿಗೂ ಎರೆಹುಳು ಗೊಬ್ಬರವನ್ನು ಮಾರಾಟ ಮಾಡುತ್ತಿದ್ದು ರಾಸಾಯನಿಕ ಮುಕ್ತ ಬೆಳೆಗಳನ್ನು ಬೆಳೆಯಲು ಸಹಕಾರಿಯಾಗಿದ್ದಾರೆ. ಇಷ್ಟೇ ಅಲ್ಲದೆ ಪ್ರಧಾನಮಂತ್ರಿ ಮತ್ಸ್ಯ ಯೋಜನೆಯಡಿ ಹಣಕಾಸು ಸಹಾಯ ಪಡೆದು 8 ತೊಂಬೆಗಳಲ್ಲಿ ಮೀನು ಸಾಕಾಣಿಕೆ ಮಾಡುತ್ತಿದ್ದಾರೆ. ಈ ಮೀನುಗಳಿಗೆ ಉತ್ತಮ ಬೇಡಿಕೆ ಇದ್ದು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವ ಮೂಲಕ ಉತ್ತಮ ಲಾಭ ಗಳಿಸುತ್ತಿದ್ದಾರೆ.
ಬೇಡ ಇದು ಅಂತಕ್ಕಂಥದ್ದನ್ನ ಬಿಸಾಕ್ತಾರೋ ಅದನ್ನು ತಂದು ನಾನು ಕೊಳಸಿ ಅದನ್ನಿಂದ ಗೊಬ್ಬರನ ತಯಾರಿ ಮಾಡಿ ಈಗ ಎಲ್ಲ ಕಡೆಗೂ ನಾನು ಮಾರ್ಕೆಟಿಂಗಲ್ಲಿ ಕೊಡ್ತಾ ಇದ್ದೇನೆ. ನನ್ನ ಒಂದು ಮುಖ್ಯ ಉದ್ದೇಶ ಇರೋದೇ ಇದು, ಆರ್ಗ್ಯಾನಿಕ್ ಆಗಬೇಕು. ಪ್ರಪಂಚ ಆರ್ಗ್ಯಾನಿಕ್ ಆದರೆ ಮನುಷ್ಯನ ಜೀವನ ತುಂಬ ಚೆನ್ನಾಗಿರುತ್ತೆ.
ರೈತರು ರಾಸಾಯನಿಕ ಗೊಬ್ಬರ ಮತ್ತು ಔಷಧಿಗಳ ಕಡೆ ಮುಖ ಮಾಡುತ್ತಿರುವ ಕಾಲಮಾನದಲ್ಲಿ ನರಸಿಂಹಮೂರ್ತಿ ಅವರು ಸಾವಯವ ಕೃಷಿ ಅಳವಡಿಸಿಕೊಳ್ಳುವ ಮೂಲಕ ಉತ್ತಮ ಆದಾಯ ಪಡೆಯುತ್ತಿದ್ದು ಇತರರಿಗೂ ಮಾದರಿಯಾಗಿದ್ದಾರೆ.
ಈಗ ಒಂದು 10 ವರ್ಷದಿಂದ ಎರೆಹುಳ ಗೊಬ್ಬರನ ಜನಕ್ಕಾಗಿ ಉಪಯೋಗ ಆಗಬೇಕು, ಆ ಗೌರ್ಮೆಂಟ್ ಗೊಬ್ಬರ ಹಾಕೋದು ಬೇಡ, ಇದನ್ನೇ ಹಾಕಿ ಬೆಳಿಬೇಕು, ಅಡಿಕೆ, ತೆಂಗು, ಬಾಳೆ, ಹಣ್ಣುಗಳು ಎಲ್ಲ ಬೆಳಿಬೇಕು ಅಂತವ ಈ ಜನಗಳಿಗೆ ಸುಮಾರು ಎಲ್ಲೆಲ್ಲೂ ಹೊರಗಡೆ ದೇಶಕ್ಕೆಲ್ಲ ಹೋಗಿದೆ, ಪುತ್ತೂರು ಗಂಟೆ ಹೋಗಿದೆ, ಲಕ್ಕೋಳಿ ಗಂಟೆ ಹೋಗೋದೆ, ಬೊಂಬೈ ಗಂಟೆ ಹೋಗೋದೆ.
2 ಎಕರೆ ತೆಂಗಿನ ತೋಟ ಮಾಡಿದ್ದೀನಿ. ಈ ಗೊಬ್ಬರನೇ ಉಪಯೋಗಿಸಿ 2 ವರ್ಷದಿಂದ ಫಲವತ್ತಾಗಿದೆ. ರಾಸಾಯನಿಕ ಗೊಬ್ಬರ ನಾನು ಉಪಯೋಗಿಸೇ ಇಲ್ಲ. ಈ ರಾಸಾಯನಿಕ ಗೊಬ್ಬರದ ಉಪಯೋಗದಿಂದ ಇಲ್ಲ, ಎಲ್ಲ ತರಕಾರಿಗೂ ಇದೇ ಗೊಬ್ಬರ ಉಪಯೋಗಿಸ್ತಾ ಇದ್ದೀವಿ.
ನಮ್ಮ ನರಸಿಂಹಮೂರ್ತಿ ಅವರು ಈಗ ಬಿಂಡಿಗನವಿಲೆ ಹೋಬಳಿ ವ್ಯಾಪ್ತಿಯಲ್ಲೂ ಸಹ ರೈತರಿಗೆ ಈ ಎರೆಹುಳು ಗೊಬ್ಬರನ ಅಕ್ಕಪಕ್ಕದ ರೈತರಿಗೆ ಕೆಜಿಗೆ 8ರಿಂದ 10 ರೂಪಾಯಿ ದರದಲ್ಲಿ ವಿತರಣೆ ಮಾಡ್ತಾ ಇದ್ದಾರೆ. ಇದು ಏನು ನಮ್ಮ ಕರ್ನಾಟಕ ರಾಜ್ಯದ ಇತರೆ ಜಿಲ್ಲೆಗಳಿಗೂ ಕೂಡ ವ್ಯಾಪಿಸಿದೆ. ಎಲ್ಲ ರೀತಿಯ ಸವಲತ್ತುಗಳನ್ನು ನಾವು ನಮ್ಮಲ್ಲಿ ಪಡ್ಕೊಂಡು ಒಳ್ಳೆಯ ಆರ್ಥಿಕ ಉತ್ಪಾದನೆಯನ್ನು ಹೆಚ್ಚಿಸ್ಕೊಳ್ತಾ ಇದ್ದಾರೆ.